ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈಗ ಮುಂದಿನ ಅಧ್ಯಾಯ, ಆಡಿಸಿದ ಯಶೋಧ. ಈ ವೇಳೆಗಾಗಲೇ ಅಘೋರಮಣಿಯ ಹಾಗೂ ಒಡತಿಯ ಕಿವಿಗಳಿಗೆ ಶ್ರೀರಾಮಕೃಷ್ಣರ ಸಮಾಚಾರ ಬಿದ್ದಿತ್ತು. ದಕ್ಷಿಣೇಶ್ವರದ ಆ ದೇವಮಾನವನೊಮ್ಮೆ ದರ್ಶನ ಮಾಡಿಕೊಂಡು ಬರಬೇಕೆಂಬ ಇಚ್ಛೆ ಅವರಲ್ಲುದಿಸಿತ್ತು. ಆಗ ಅಘೋರಮಣಿಯ ದುಃಖವನ್ನು ಕಂಡು ಒಡತಿಯೂ ಇನ್ನು ಕೆಲವು ಸ್ನೇಹಿತರು ಆಕೆಯನ್ನು ಸಮಾಧಾನಪಡಿಸುವ ಉದ್ದೇಶದಿಂದ ಶ್ರೀರಾಮಕೃಷ್ಣರನ್ನು ನೋಡಲು ಹೋಗುವ ಪ್ರಸ್ತಾಪವೆತ್ತಿದರು. ಅದಕ್ಕೆ ಅವಳು ಕೂಡ ಸಮ್ಮತಿಸಿದಳು. ಅದು 1884ರ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳು. ಅಘೋರಮಣಿ, ದೇವಾಲಯದ ಒಡತಿ ಹಾಗೂ ಆಕೆಯ ಸಂಬಂಧಿಕಳಾದ ಒಬ್ಬಳು ಹೆಂಗಸು, ಈ ಮೂವರು ಕಾಮಾರ್ಹಾಟಿಯಿಂದ ದೋಣಿಯಲ್ಲಿ ಹೊರಟು ದಕ್ಷಿಣೇಶ್ವರದ ಘಟ್ಟದಲ್ಲಿ ಬಂದಿಳಿದರು. ಅವರು ಬರುವುದು ತಮಗೆ ತಿಳಿದೇ ಇತ್ತೋ ಎಂಬಂತೆ ಶ್ರೀರಾಮಕೃಷ್ಣರು ಅವರನ್ನು ತಮ್ಮ ಕೋಣೆಯ ಬಾಗಿಲಲ್ಲೇ ಎದುರುಗೊಂಡು ತುಂಬ ವಿಶ್ವಾಸದಿಂದ ಸ್ವಾಗತಿಸಿದರು. ಭಗವತ್ ಸಂಬಂಧವಾಗಿ ಮಾತನಾಡುತ್ತಾ ನಾನಾ ವಿಷಯಗಳಲ್ಲಿ ಬೋಧನೆ ನೀಡಿ ಆ ಸ್ತ್ರೀಯರ ಹೃದಯಕ್ಕೆ ತಂಪನ್ನೆರೆದರು. ಭಕ್ತಿಯ ಮಹಿಮೆಯನ್ನು ಕೊಂಡಾಡಿ ಜೀವನದಲ್ಲಿ ಗಳಿಸಬೇಕಾದ ವಸ್ತು ಅದೊಂದೇ ಎಂದು ತಿಳಿಸಿಕೊಟ್ಟರು. ಭಾವಭರಿತರಾಗಿ ತಮ್ಮ ಜೇನು ಕಂಠದಿಂದ ಕೀರ್ತನೆಗಳನ್ನು ಹಾಡಿದರು. ಆ ದಿವ್ಯ ಮಾತುಗಳನ್ನು, ಭಾವಪೂರ್ಣ ಹಾಡುಗಳನ್ನು ಕೇಳಿದ ಸ್ತ್ರೀಯರು ಸಂಪೂರ್ಣ ಮನಸೋತರು. ನಮ್ಮ ಕಾಮಾರ್ಹಾಟಿಯ ದೇವಾಲಯಕ್ಕೆ ಒಮ್ಮೆ ದಯಮಾಡಿಸಿ ನಮ್ಮನ್ನು ಸಂತೋಷಗೊಳಿಸಬೇಕು ಎಂದು ಒಡತಿ ವಿನಂತಿಸಿಕೊಂಡಳು. ಶ್ರೀರಾಮಕೃಷ್ಣರು ಅದಕ್ಕೆ ಸಂತೋಷದಿಂದ ಸಮ್ಮತಿಸಿ ಅನುಕೂಲವಾದಾಗ ಬರುತ್ತೇನೆ ಎಂದರು. ಮೊದಲ ಸಂದರ್ಶನದಲ್ಲೇ ಶ್ರೀರಾಮಕೃಷ್ಣರು ಆ ಮಹಿಳೆಯರ ಸ್ವಭಾವ, ಅಂತಃಸತ್ವಗಳನ್ನು ಸ್ಪಷ್ಟವಾಗಿ ಕಂಡುಕೊಂಡರು. ಮತ್ತೊಂದು ದಿನ ಅಘೋರಮಣಿಯ ಹಾಗೂ ಒಡತಿಯ ಕುರಿತಾಗಿ ಮಾತು ಬಂದಾಗ ಶ್ರೀರಾಮಕೃಷ್ಣರು, ಆಹಾ, ಅವರ ಕಣ್ಣು ಹಾಗೂ ಮುಖದ ಭಾವ ಅದೆಷ್ಟು ಮೋಹಕವಾಗಿದೆ! ಅವರು ಭಗವತ್ಪ್ರೇಮದ ಪ್ರವಾಹದಲ್ಲಿ ತೇಲಿ ಹೋಗುತ್ತಿದ್ದಾರೋ ಎಂಬಂತೆ ತೋರುತ್ತದೆ. ಕಣ್ಣುಗಳು ಅತಿಶಯವಾದ ಪ್ರೇಮಾಭಕ್ತಿಯಿಂದ ಭರಿತವಾಗಿವೆ. ಅವರ ಹಣೆಯ ಮೇಲಿನ ತಿಲಕ ಕೂಡ ಅದೆಷ್ಟು ಶೋಭಾಯಮಾನವಾಗಿದೆ. ಅವರ ಚಲನವಲನದಲ್ಲೂ ಉಡುಗೆ ತೊಡುಗೆಗಳಲ್ಲೂ ಭಕ್ತಿಯೇ ಹೊರಸೂಸುತ್ತಿದೆ ಎಂದು ಬಾಯ್ತುಂಬ ಕೊಂಡಾಡಿದರು. ಇತ್ತ ಈ ಹೆಂಗಳೆಯರ ಮೇಲೆ, ಅದರಲ್ಲೂ ಅಘೋರಮಣಿಯ ಮೇಲೆ ಶ್ರೀರಾಮಕೃಷ್ಣರು ಬೀರಿದ್ದ ಪ್ರಭಾವವಂತೂ ಅಗಾಧ. ಆದರೆ ಸ್ವತಃ ಅವಳಿಗೇ ಅದರ ಅರಿವಾಗಿರಲಿಲ್ಲ. ಬಹುಶಃ ಅವಳಿಗೆ ಅವರೊಬ್ಬ ಸತ್ಪುರುಷನಂತೆಯೋ ಇಲ್ಲವೇ ಒಬ್ಬ ಸಾಮಾನ್ಯ ಸಂತನಂತೆಯೋ ತೋರಿದ್ದರೇ ಹೊರತು ಅದಕ್ಕಿಂತ ಹೆಚ್ಚೇನೂ ಇಲ್ಲ. ಆದರೂ ಅವರ ಕುರಿತಾಗಿ ಹೃದಯದಲ್ಲಿ ಏನೋ ಒಂದು ಅನಿರ್ವಚನೀಯ ಆಕರ್ಷಣೆ. ಒಡತಿಯೂ ಕೂಡ ಇಂಥದೇ ಆಕರ್ಷಣೆಗೆ ಒಳಗಾಗಿದ್ದಳು. ಆದರೆ ಅವಳಿಗೆ ಅನೇಕ ನಿರ್ಬಂಧಗಳಿದ್ದುವಾದ್ದರಿಂದ ಮತ್ತೆ ಅವಳು ದಕ್ಷಿಣೇಶ್ವರಕ್ಕೆ ಹೋಗಲು ಸಾಧ್ಯವಾಗಲಿಲ್ಲ. ಅಘೋರಮಣಿಗೆ ಇಂಥ ನಿರ್ಬಂಧಗಳೇನೂ ಇರಲಿಲ್ಲ. ಆದ್ದರಿಂದ ಇನ್ನೊಮ್ಮೆ ಅವರನ್ನು ನೋಡಲು ಹೋಗಬೇಕು ಎಂದು ಆಲೋಚಿಸುತ್ತಿದ್ದಳು. ಒಂದು ದಿನ ಆಕೆ ಎಂದಿನಂತೆ ಜಪನಿರತಳಾಗಿ ಕುಳಿತಿದ್ದಾಳೆ. ಆಗ ಇದ್ದಕ್ಕಿದ್ದಂತೆ ಅವಳ ಮನಸ್ಸಿನಲ್ಲಿ ಶ್ರೀರಾಮಕೃಷ್ಣರ ದರ್ಶನ ಮಾಡಬೇಕೆಂಬ ತೀವ್ರ ಹಂಬಲ ಉದಿಸಿತು. ಅದನ್ನು ಹತ್ತಿಕ್ಕುವ ಪ್ರಯತ್ನ ವಿಫಲವಾದಾಗ ಎದ್ದು ಹೊರಟೇ ಬಿಟ್ಟಳು. ಸಾಧುವನ್ನು ನೋಡಲು ಬರಿಗೈಯಲ್ಲಿ ಹೋಗಬಾರದು ಎನ್ನುವುದು ಅವಳಿಗೆ ತಿಳಿದಿತ್ತು. ಪಾಪ, ಬಡವಿಗೆ ದುಡ್ಡೆಲ್ಲಿಂದ ಬರಬೇಕು? ಆದರೂ ಒಂದರ್ಧ ಕಾಸು ಕೊಟ್ಟು ಅಂಗಡಿಯಿಂದ ತೀರಾ ಸಾಮಾನ್ಯ ದರ್ಜೆಯ ಸಂದೇಶವನ್ನು ತೆಗೆದುಕೊಂಡು ಹೋದಳು. ಕಾಣಿಕೆಯನ್ನೇನೋ ತಂದಳು. ಆದರೆ ಆಮೇಲೆ ಅವಳಿಗನ್ನಿಸಿತು, ಇಂಥ ಕೆಟ್ಟ ಪದಾರ್ಥವನ್ನು ಅವರಿಗೆ ಕೊಡುವುದೇ ನಾಚಿಕೆಗೇಡು ಎಂದು. ಆದ್ದರಿಂದ ಅದನ್ನು ಮುಚ್ಚಿ ಮರೆಯಲ್ಲಿಟ್ಟುಕೊಂಡಿದ್ದಳು. ಆದರೆ ಅದೇನಾಶ್ಚರ್ಯ, ಅವಳನ್ನು ನೋಡುತ್ತಿದ್ದಂತೆಯೇ ಶ್ರೀರಾಮಕೃಷ್ಣರು ಉತ್ಸಾಹದಿಂದ ಆಹಾ ಆಹಾ ಬಂದೆಯಾ, ಎಲ್ಲಿ ನನಗಾಗಿ ಏನು ತಂದಿದ್ದಿ ತೆಗಿ ನೋಡೋಣ ಎನ್ನುತ್ತಾ ಹತ್ತಿರಕ್ಕೆ ಬಂದು ಬಿಟ್ಟರು. ಮುದುಕಿಯ ಎದೆ ಡವಡವಿಸತೊಡಗಿತು. ಬಾಯಿಂದ ಮಾತೇ ಹೊರಡಲಿಲ್ಲ. ಅಯ್ಯಯ್ಯೋ, ಈ ಹಾಳು ತಿಂಡಿಯನ್ನು ಹೇಗೆ ಕೊಡಲಪ್ಪ? ಇವರಿಗೆ ಜನರು ಎಂತೆಂಥ ಒಳ್ಳೆಯ ಪದಾರ್ಥಗಳನ್ನೆಲ್ಲ ತಂದು ಕೊಡುತ್ತಾರೆ. ಇವರೋ ನಾನು ಬರುತ್ತಿದ್ದಂತೆಯೇ ಏನು ತಂದೆ ಅಂತಲೇ ಕೇಳುತ್ತಿದ್ದಾರಲ್ಲ, ಏನು ಮಾಡಲಿ ಎಂದುಕೊಳ್ಳುತ್ತಾ ಹಿಂದೇಟು ಹಾಕುತ್ತಲೇ ಮಿಠಾಯಿಗಳನ್ನು ತೆಗೆದು ಅವರ ಕೈಯಲ್ಲಿಟ್ಟಳು. ಅದನ್ನು ನೋಡಿ ಶ್ರೀರಾಮಕೃಷ್ಣರು ಮಗುವಿನ ಹಾಗೆ ಹಿಗ್ಗುತ್ತಾ ಬಾಯಿ ಚಪ್ಪರಿಸಿಕೊಂಡು ತಿಂದರು. ಅಲ್ಲದೆ ಮತ್ತೆ ಹೇಳಿದರು, ಅಮ್ಮ, ನೀನೇಕೆ ಕಾಸು ಕೊಟ್ಟು ಇವನ್ನೆಲ್ಲ ತರುವುದು? ಇದರ ಬದಲಾಗಿ ನೀನೇ ಕಾಯಿಯುಂಡೆಗಳನ್ನು ಮಾಡಿಟ್ಟುಕೊಂಡು ಬರುವಾಗ ಒಂದೆರಡನ್ನು ತಂದರಾಯಿತು. ಅಥವಾ ಹೀಗೆ ಮಾಡು, ಕೀರೆ ಸೊಪ್ಪು, ಬದನೆಕಾಯಿ, ಆಲೂಗಡ್ಡೆ, ನುಗ್ಗೆಕಾಯಿ ಇಂಥದ್ದೇನನ್ನಾದರೂ ಹಾಕಿ ಪಲ್ಯವೋ ಬಜ್ಜಿಯೋ ಏನೋ ಸಾಧ್ಯವೋ ಅದನ್ನು ಮಾಡಿಕೊಂಡು ತಾ. ಇಂಥದೇ ಆಗಬೇಕೆಂದೇನಿಲ್ಲ, ಯಾವುದಾದರೂ ಸರಿಯೇ. ನನಗೆ ನಿನ್ನ ಕೈ ಅಡುಗೆ ತಿನ್ನಬೇಕು ಅಂತ ತೀವ್ರವಾದ ಇಚ್ಛೆಯುಂಟಾಗಿದೆ. ಮುಂದಿನ ಸಲ ಬರುವಾಗ ತರುತ್ತಿ ತಾನೇ? ಮರೆಯಬೇಡ. ಶ್ರೀರಾಮಕೃಷ್ಣರ ಬೇಡಿಕೆಯನ್ನು ಕೇಳಿ ಮುದುಕಿ ತಬ್ಬಿಬ್ಬಾದಳು. ಅಲ್ಲಿಂದ ಹೊರಡುತ್ತಿದ್ದಂತೆಯೇ ಅವಳು ಆಲೋಚಿಸಿದಳು, ಇದೊಳ್ಳೆ ಸಾಧುವನ್ನು ನೋಡಲು ಬರುವಂತಾಯಿತಲ್ಲ ನಾನು. ಧರ್ಮ ಕರ್ಮಗಳ ಮಾತೇ ಇಲ್ಲ, ಬರೀ ತಿನ್ನೋ ಮಾತೆ. ತಿಂಡಿ ಊಟ, ಊಟ ತಿಂಡಿ. ನನ್ನಂಥ ಬಡಪಾಯಿ ಹೆಂಗಸು ಇವರಿಗೆ ಅವನ್ನೆಲ್ಲ ಎಲ್ಲಿಂದ ತಂದೊದಗಿಸುವುದು? ಛೀ, ಹಾಳಾಗಲಿ, ಇನ್ಯಾವತ್ತೂ ಇಲ್ಲಿಗೆ ಬರುವುದಿಲ್ಲ. ಹೀಗೆಲ್ಲ ಭಾವಿಸುತ್ತಾ ಅವಳು ಕಾಳಿ ಮಂದಿರೋದ್ಯಾನದ ಹೆಬ್ಬಾಗಿಲನ್ನು ದಾಟಿದ್ದಾಳೆ. ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ಶ್ರೀರಾಮಕೃಷ್ಣರ ಆಕರ್ಷಣೆ ಅವಳನ್ನು ಪುನಃ ಹಿಂದಕ್ಕೆ ಜಗ್ಗಿತು.
ಕಾಲು ಮುಂದಕ್ಕೆ ಸಾಗದಾಯಿತು. ವಾಪಸ್ಸು ಹೋಗಿ ಮತ್ತೊಮ್ಮೆ ಅವರನ್ನು ನೋಡೋಣವೇ ಎಂಬಷ್ಟು ಕಾತರ ಉಂಟಾಯಿತು. ಕಡೆಗೆ ಅವಳು ಅತ್ಯಂತ ಪ್ರಯತ್ನಪೂರ್ವಕವಾಗಿ ಮನಸ್ಸನ್ನು ಸಮಾಧಾನಪಡಿಸಿಕೊಳ್ಳುತ್ತಾ ಕಾಲೆಳೆದುಕೊಂಡು ಮನೆ ಸೇರಿದಳು. ಇದಾದ ಕೆಲ ದಿನಗಳಲ್ಲೇ ಆಕೆ ಶ್ರೀರಾಮಕೃಷ್ಣರು ತಿನ್ನಬಯಸಿದ ಪಲ್ಯವೊಂದನ್ನು ಮಾಡಿಕೊಂಡು 3 ಮೈಲಿ ದೂರ ನಡೆದುಕೊಂಡು ಬಂದಳು. ಹಿಂದಿನಂತೆಯೇ ಶ್ರೀರಾಮಕೃಷ್ಣರು ಆಕೆ ಬಂದೊಡನೆ ಅವಳು ತಂದದ್ದನ್ನು ಕೇಳಿ ತೆಗೆದುಕೊಂಡು ತಿನ್ನುತ್ತಾ, ಆಹಾ, ದಿವ್ಯವಾಗಿದೆ, ಅಮೃತ ಸಮಾನವಾಗಿದೆ ಎಂದು ಕೊಂಡಾಡಿದರು. ಅವರು ಆನಂದಿಸಿದ ಪರಿಯನ್ನು ಕಂಡು ಮುದುಕಿ ಕಣ್ಣೀರು ಸುರಿಸಿದಳು. ತಾನು ಬಡವಿಯಲ್ಲವೇ, ತನ್ನ ಮೇಲಿನ ಅನುಕಂಪೆಯಿಂದ ಅವರು ಆ ಸಾಮಾನ್ಯ ತಿನಿಸನ್ನು ಅಷ್ಟೊಂದು ಹೊಗಳುತ್ತಿದ್ದಾರೆ ಎಂದು ಭಾವಿಸಿದಳು. ಆದರೆ ಶ್ರೀರಾಮಕೃಷ್ಣರು ಆನಂದಿಸಿದ್ದು ಅವಳ ಪಲ್ಯದ ರುಚಿಯನ್ನಲ್ಲ, ಅವಳ ನಿಷ್ಕಲ್ಮಶ ಭಕ್ತಿಯ ಸವಿಯನ್ನು. ಆ ತರುವಾಯ ಮುಂದಿನ ನಾಲ್ಕಾರು ತಿಂಗಳವರೆಗೆ ಅಘೋರಮಣಿ ಪದೇ ಪದೇ ದಕ್ಷಿಣೇಶ್ವರಕ್ಕೆ ಹೋಗಿ ಬರುತ್ತಿದ್ದಳು. ತಾನು ಮಾಡಿದ ಅಡಿಗೆಯಲ್ಲಿ ಚೆನ್ನಾಗಿದೆ ಎನ್ನಿಸಿದ್ದನ್ನು ಪಾತ್ರೆಗೆ ಹಾಕಿಕೊಂಡು ತರುತ್ತಿದ್ದಳು. ಅವಳು ಬಂದರೆ ಸಾಕು, ಶ್ರೀರಾಮಕೃಷ್ಣರು ಮಗುವಿನಂತಾಗಿ ಬಿಡುತ್ತಿದ್ದರು ಮತ್ತು ಅವಳು ತಂದ ಪದಾರ್ಥವನ್ನು ಆಸ್ವಾದಿಸಿ ಮುಂದಿನ ಸಲ ಬರುವಾಗ ಇಂಥದ್ದನ್ನು ಅಡಿಗೆ ಮಾಡಿ ತಾ ಎಂದು ಯಾವುದಾದರೂ ಒಂದು ಸೊಪ್ಪು ತರಕಾರಿಯ ಹೆಸರು ಹೇಳುತ್ತಿದ್ದರು. ಇನ್ನು ಕೆಲವೊಮ್ಮೆ ಅವರ ಕೋರಿಕೆಯಂತೆ ಆಕೆ ನಹಬತ್ಖಾನೆಯಲ್ಲೇ ಯಾವುದಾದರೂ ವ್ಯಂಜನಗಳನ್ನು ತಯಾರಿಸಿ ಅವರಿಗೆ ಉಣಿಬಡಿಸುತ್ತಿದ್ದಳು. ಅಂತೂ ಹೀಗೆ ಅಘೋರಮಣಿಗೆ ಕೇಳಿಬರುತ್ತಿದ್ದುದು ಇದನ್ನು ತಾ, ಅದನ್ನು ತಾ, ಇದನ್ನು ತಿನ್ನಬೇಕು, ಅದನ್ನು ತಿನ್ನಬೇಕು ಎಂಬೀ ಥರದ ಮಾತುಗಳೇ. ಅವಳಿಗಂತೂ ಒಮ್ಮೊಮ್ಮೆ ತೀರಾ ರೋಸಿ ಹೋಗಿ, ಓ ಗೋಪಾಲ, ನಿನ್ನನ್ನು ಇಷ್ಟು ದಿನ ಸ್ಮರಣೆ ಮಾಡಿದ್ದಕ್ಕೆ ಇದೇ ಏನು ನೀನು ಕೊಟ್ಟ ಫಲ? ಕೊನೆಗೂ ಇದೆಂಥ ಸಾಧುವನ್ನು ಗಂಟು ಹಾಕಿದೆಯಪ್ಪ ನನಗೆ, ಒಳ್ಳೆಯ ತಿಂಡಿಪೋತ ಸಾಧು, ಹೀಗಾದರೆ ನಾನಿಲ್ಲಿಗೆ ಬರಲಾರೆ ನೋಡು ಎಂದು ತನ್ನ ಇಷ್ಟದೇವತೆಯ ಮುಂದೆ ದೂರಿಡುತ್ತಿದ್ದಳು. ಆದರೆ ಶ್ರೀರಾಮಕೃಷ್ಣರಿಂದ ದೂರವಾದೊಡನೆ ಮತ್ತೆ ಯಾವಾಗ ಅಲ್ಲಿಗೆ ಹೋದೇನು, ಯಾವ ಕ್ಷಣಕ್ಕೆ ಅವರನ್ನು ಕಂಡೇನು ಎಂಬ ಅತೀವ ಕಾತರ. ಹೀಗೆ ಆಕೆ ಶ್ರೀರಾಮಕೃಷ್ಣರೊಡನೆ ಮಾನಸಿಕವಾಗಿಯೇ ಒಂದು ಅಪೂರ್ವ ಸರಸ ಸಂಬಂಧ ಬೆಳೆಸಿಕೊಂಡಿದ್ದಳು. ಈ ಮಧ್ಯೆ ಶ್ರೀರಾಮಕೃಷ್ಣರು ಒಮ್ಮೆ ಕಾಮಾರ್ಹಾಟಿಯ ದೇವಸ್ಥಾನಕ್ಕೆ ಭೇಟಿ ಇತ್ತರು. ಅಲ್ಲಿನ ಪೂಜಾದಿಗಳನ್ನು ವೀಕ್ಷಿಸಿ ಅತ್ಯಾನಂದಿತರಾದರು. ಶ್ರೀರಾಧಾಕೃಷ್ಣರೆದುರು ಕೆಲವು ಕೀರ್ತನೆಗಳನ್ನು ಹಾಡಿದರು. ಹಾಡುತ್ತಾ ಹಾಡುತ್ತಾ ಭಾವಸಮಾಧಿಗೇರಿದರು. ಆ ಮಧುರ ಗಾಯನವನ್ನಾಲಿಸುತ್ತಾ ಅವರ ಭಾವಾವಸ್ಥೆಯನ್ನು ವೀಕ್ಷಿಸುತ್ತಾ ಒಡತಿಯೂ ಅವಳ ಪರಿವಾರದವರೂ ರೋಮಾಂಚಿತರಾದರು. ಬಳಿಕ ಶ್ರೀರಾಮಕೃಷ್ಣರು ಪ್ರಸಾದ ಸ್ವೀಕರಿಸಿ ದಕ್ಷಿಣೇಶ್ವರಕ್ಕೆ ಮರಳಿದರು. ಅಘೋರಮಣಿ ದೇವಿ ಶ್ರೀರಾಮಕೃಷ್ಣರ ಬಳಿಗೆ ಬರಲಾರಂಭಿಸಿ 4-5 ತಿಂಗಳಾಗಿರಬಹುದು. ಈ ಅವಧಿಯಲ್ಲಿ ಅವರ ಮೇಲಿನ ಆಕೆಯ ಭಕ್ತಿ ವಾತ್ಸಲ್ಯ ದಿನೇ ದಿನೇ ಹೆಚ್ಚುತ್ತಿದೆ.
ಅವಳೊಳಗೆ ಒಂದು ಹೊಸ ಚೈತನ್ಯದ ಸಂಚಾರವಾದಂತಿದೆ. ಆದರೆ ಅವರ ನಿಜಸ್ವರೂಪವೇನು, ಅವರೊಡನೆ ತನ್ನ ಬಾಂಧವ್ಯವೆಂಥದು ಎಂಬುದರ ಸ್ಪಷ್ಟ ಕಲ್ಪನೆ ಅವಳಿಗಿನ್ನೂ ಆಗಿಲ್ಲ. 1885ರ ವಸಂತಕಾಲ. ಅದೊಂದು ದಿನ ಅಘೋರಮಣಿ ಎಂದಿನಂತೆ ನಸುಕಿನಲ್ಲೆದ್ದು ಜಪಮಾಲೆ ಹಿಡಿದು ಜಪ ಮಾಡುತ್ತಾ ಕುಳಿತಿದ್ದಾಳೆ. ಇಂತಿಷ್ಟು ಜಪ ಮಾಡಿದ ಮೇಲೆ ಅದರ ಫಲವನ್ನು ಇಷ್ಟದೇವತೆಗೆ ಅರ್ಪಿಸುವುದು ಅವಳ ಕ್ರಮ. ಅದಕ್ಕೆ ಮುನ್ನ ಸ್ವಲ್ಪ ಹೊತ್ತು ಪ್ರಾಣಾಯಾಮಕ್ಕೆ ತೊಡಗಿದ್ದಾಳೆ. ಆಗ ಅವಳ ಕಣ್ಣೆದುರಿಗೆ ಅತಿ ವಿಚಿತ್ರ ಹಾಗೂ ಅದ್ಭುತ ದೃಶ್ಯವೊಂದು ಮೂಡಿ ನಿಂತಿತು. ಅದನ್ನು ಅವಳ ಮಾತಿನಿಂದಲೇ ತಿಳಿಯೋಣ. ಇವತ್ತಿಗೆ ಇಷ್ಟೇ ಸಾಕು. ನಾಳೆ ದಿನ ಶ್ರೀಕೃಷ್ಣನ ದರ್ಶನ ಆದ ಕುರಿತಾಗಿ ಮತ್ತೆ ಮುಂದೆ ಓದಿ ಹೇಳ್ತೀನಿ. ಜಯರಾಮಕೃಷ್ಣ.